Hello my dear friends, welcome to my channel channel ನಾನು ನಿಮ್ಮ ರಾಮಲಿಂಗ ಸರ್. ಇಂದು ಟೆಟ್ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒನ್ ಬಿ ಸ್ಪೆಷಲ್ ಎಜುಕೇಷನ್ ಕನ್ನಡದಲ್ಲಿ ನಡೆ- ನಡೆದಿರುವಂತಹ ಕನ್ನಡ ಪ್ರಶ್ನೆಗಳಿಗೆ ಉತ್ತರಗಳು ತಿಳಿಯೋಣ. ಈ ಕೆಳಗಿನ ಗದ್ಯ ಭಾಗವನ್ನು ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ. ಮಾನವನಿಗೆ ನಯ, ವಿನಯ, ಕರುಣೆ, ಪ್ರೀತಿ, ವಾತ್ಸಲ್ಯ ಅವಶ್ಯಕವಾದವುಗಳು. ಇವು ಇನ್ನೊಬ್ಬರಿಗೆ ಶುಭವನ್ನು ಕೋರುತ್ತವೆ. ಮಾತಿನಲ್ಲಿ ನಯವಿರಬೇಕು. ನಮ್ಮ ಹೃದಯ ಎದುರಿಗಿರುವವರ ಹೃದಯವನ್ನು ಹೂವಿನಂತೆ ತಾಕಬೇಕೇ ಹೊರತು ಚೂರಿಯಂತೆ ಇರಿಯಬಾರದು. ಸತ್ಯ ನುಡಿಯುವುದೇ ದೇವಲೋಕ, ಸುಳ್ಳು ಹೇಳುವುದೇ ನರಕ. ಮೂವತ್ತೊಂದು. ಮೇಲಿನ ಗದ್ಯಭಾಗದಲ್ಲಿ ದೇವಲೋಕದ ಪರಿಕಲ್ಪನೆ ಹೀಗಿದೆ. ಒಂದು, ಮಿಥ್ಯವನ್ನು ನುಡಿಯುವುದಾಗಿದೆ. ಎರಡು, ಬೇರೆಯವರೊಂದಿಗೆ ಕಠಿಣವಾಗಿ ನಡೆಯುವುದು. ಮೂರು, ಬೇರೆಯವರಿಗೆ ಶುಭ ಕೋರುವುದು. ನಾಲ್ಕು, ಸತ್ಯವನ್ನು ಹೇಳುವುದಾಗಿದೆ. ಉತ್ತರ ನಾಲ್ಕು, ಸತ್ಯವನ್ನು ಹೇಳುವುದಾಗಿದೆ. ಈ ಕೆಳಗಿನ ಗದ್ಯ ಭಾಗವನ್ನು ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ. ಬಸವಣ್ಣ ಹಾಗೂ ನೀಲಾಂಬಿಕೆಯರ ದಾಂಪತ್ಯ ಹಾಲು ಜೇನಿನಂತೆ ಸುಖಮಯವಾಗಿತ್ತು. ಪತಿಯ ಮನದಿಚ್ಛೆಯನ್ನರಿತು ನಡೆದುಕೊಳ್ಳುತ್ತಿದ್ದರು. ಪತಿಭಕ್ತಿ ಹಾಗೂ ದೈವಭಕ್ತಿಯಿಂದ ಆದರ್ಶ ಪತ್ನಿಯಾಗಿದ್ದರು. ಅವರು ಬಸವಣ್ಣನವರನ್ನು ಕೇವಲ ಪತಿಯೆಂದು ಭಾವಿಸದೆ ಗುರುವೆಂದು, ದೇವರೆಂದು ನಂಬಿದ್ದರು. ಮೂವತ್ತೆರಡು. ಬಸವಣ್ಣ ಹಾಗೂ ನೀಲಾಂಬಿಕೆಯರ ದಾಂಪತ್ಯವು ಇದಕ್ಕೆ ನಿದರ್ಶನವಾಗಿದೆ. ಒಂದು, ವೈರಾಗ್ಯ ಭಾವ. ಎರಡು, ಶರಣಸತಿ ಲಿಂಗಪತಿ ಭಾವ. ಮೂರು, ವಿರಸ ದಾಂಪತ್ಯ. ನಾಲ್ಕು, ಅಸಮಾನತೆ ಭಾವ. ಉತ್ತರ ಎರಡು, ಶರಣಸತಿ ಲಿಂಗಪತಿ ಭಾವ. ಈ ಕೆಳಗಿನ ಪದ್ಯವನ್ನು ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ. ಮರವನೇರಿದ ಮರ್ಕಟನಂತೆ ಹಲವು ಕೊಂಬೆಗೆ ಹಾಯುತ್ತಲಿದೆ. ಬೆಂದ ಮನವ ನಾನೆಂತು ನಂಬುವನಯ್ಯ, ಎನ್ನ ತಂದೆ ಕೂಡಲ ಸಂಗಮ ದೇವನೊಂದಿಗೆ ಹೋಗಲಿಯದಯ್ಯ. ಮೂವತ್ತ್ಮೂರು. ಈ ಮೇಲಿನ ಪದ್ಯದಲ್ಲಿ ಯಾವುದರ ಬಗ್ಗೆ ಹೇಳಲಾಗಿದೆ? ಒಂದು, ಮನಸ್ಸಿನ ಚಂಚಲತೆ. ಎರಡು, ಕೋತಿಯ ನೆಗೆತ. ಮೂರು, ಮರದ ಕೊಂಬೆ. ನಾಲ್ಕು, ದೇವರ ಅಸ್ತಿತ್ವವಿಲ್ಲ. ಉತ್ತರ ಒಂದು, ಮನಸ್ಸಿನ ಚಂಚಲತೆ. ಈ ಕೆಳಗಿನ ಪದ್ಯವನ್ನು ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ. ತವರೂರ ಹಾದಿಯಲಿ ಕಲ್ಲಿಲ್ಲ ಮಣ್ಣಿಲ್ಲ, ಸಾಸಿವೆಯಷ್ಟು ಮರಳಿಲ್ಲ, ಬಾನಲ್ಲಿ ಬಿಸಿಲಿನ ಬೇಗ ಸುಡಲಿಲ್ಲ. ಮೂವತ್ತ್ನಾಲ್ಕು. ಈ ಮೇಲಿನ ಪದ್ಯದಲ್ಲಿ ವ್ಯಕ್ತವಾಗಿರುವ ಭಾವ. ಒಂದು, ಗಂಡನ ಪ್ರೀತಿ. ಎರಡು, ಅತ್ತೆಯ ಪ್ರೀತಿ. ಮೂರು, ತವರಿನ ಪ್ರೀತಿ. ನಾಲ್ಕು, ಮಾನವನ ಗೌರವ. ಉತ್ತರ ಮೂರು, ತವರಿನ ಪ್ರೀತಿ. ಮೂವತ್ತೈದು. ಹರಿಭಕ್ತಸಾರ ಕೃತಿಯನ್ನು ರಚಿಸಿದವರು. ಒಂದು, ವಿಜಯದಾಸರು. ಎರಡು, ಕನಕದಾಸರು. ಮೂರು, ಪುರಂದರದಾಸರು. ನಾಲ್ಕು, ಜಗನ್ನಾಥದಾಸರು. ಉತ್ತರ ಎರಡು, ಕನಕದಾಸರು. ಮೂವತ್ತಾರು. ಪ್ರೇಮಕವಿ ಎಂದೇ ಹೆಸರಾದವರು. ಒಂದು, ಡಿ ಎಲ್ ನರಸಿಂಹಾಚಾರ್ಯ. ಎರಡು, ನಾರಾಯಣಪ್ಪ. ಮೂರು, ಕೆ ಎಸ್ ನರಸಿಂಹಸ್ವಾಮಿ. ನಾಲ್ಕು, ಕೆ ಎಸ್ ನರಹರಿಸ್ವಾಮಿ. ಉತ್ತರ ಮೂರು, ಕೆ ಎಸ್ ನರಸಿಂಹಸ್ವಾಮಿ.
ಮೂವತ್ತೇಳು. ಜೇಡರ ದಾಸಿಮಯ್ಯನ ಅಂಕಿತ. ಒಂದು ರಾಮನಾಥ, ಎರಡು ಅಜಗಣ್ಣ, ಮೂರು ಕೂಡಲ ಸಂಗಮದೇವ, ನಾಲ್ಕು ಕಲಿದೇವರ ದೇವ. ಉತ್ತರ ಒಂದು ರಾಮನಾಥ. ಮೂವತ್ತೆಂಟು. ಚುಟುಕುಗಳ ಬ್ರಹ್ಮನೆಂದೇ ಹೆಸರಾದ ಆಧುನಿಕ ಕವಿ. ಒಂದು ಚೆನ್ನವೀರ ಕಣವಿ, ಎರಡು ಶಿವರಾಮ ಕಾರಂತ, ಮೂರು ಜಿ ಎಸ್ ಶಿವರುದ್ರಪ್ಪ, ನಾಲ್ಕು ದಿನಕರ ದೇಸಾಯಿ. ಉತ್ತರ ನಾಲ್ಕು ದಿನಕರ ದೇಸಾಯಿ. ಮೂವತ್ತೊಂಬತ್ತು. ಏಳನೇ ತರಗತಿಯ ಮಧುರ ಚೆನ್ನ ಅವರ ರಮ್ಯ ಸೃಷ್ಟಿ ಪದ್ಯದ ಹಿನ್ನೆಲೆ. ಒಂದು ನಿಸರ್ಗ ವರ್ಣನೆ, ಎರಡು ಜಾತ್ರೆಯ ವಿವರ, ಮೂರು ದೇಶಭಕ್ತಿ, ನಾಲ್ಕು ದೇವರ ಶಕ್ತಿ. ಉತ್ತರ ಒಂದು ನಿಸರ್ಗ ವರ್ಣನೆ. ನಲವತ್ತು. ಮೂರನೇ ತರಗತಿಯಲ್ಲಿನ ಈಸೂರು ಸ್ವಾಗತ ಪಾಠವು ಒಂದು ಅಂಶಕ್ಕೆ ನಿದರ್ಶನವಾಗಿದೆ. ಒಂದು ಪರಿಸರ ಹೋರಾಟ, ಎರಡು ದೇಶಗಳಲ್ಲಿ ಒಳಜಗಳ, ಮೂರು ಸ್ವಾತಂತ್ರ್ಯ ಹೋರಾಟ, ನಾಲ್ಕು ಮಕ್ಕಳ ಹಕ್ಕುಗಳ ರಕ್ಷಣೆ. ಉತ್ತರ ಮೂರು ಸ್ವಾತಂತ್ರ್ಯ ಹೋರಾಟ. ನಲವತ್ತೊಂದು. ಭಂಡಾರ ಪದದ ಅರ್ಥವನ್ನು ಗುರುತಿಸಿ. ಒಂದು ತಿಲಕ, ಎರಡು ಗ್ರಂಥಾಲಯ, ಮೂರು ವಸ್ತ್ರಾಲಯ, ನಾಲ್ಕು ಖಜಾನೆ. ಉತ್ತರ ಒಂದು ನಾಲ್ಕು ಖಜಾನೆ. ನಲವತ್ತೆರಡು. ಹೆಂಡತಿ ಪದದ ಸಮಾನಾರ್ಥಕಗಳನ್ನು ಗುರುತಿಸಿ. ಒಂದು ಸತಿ, ಸುತೆ, ಎರಡು ಮಡದಿ, ಸತಿ, ಮೂರು ಪತ್ನಿ, ರಾಣಿ, ನಾಲ್ಕು ಪುತ್ರಿ, ಕುಮಾರಿ. ಉತ್ತರ ಎರಡು ಮಡದಿ, ಸತಿ. ನಲವತ್ತ್ಮೂರು. ಕಂಬಿ ಕೀಳು ಎಂಬ ನುಡಿಗಟ್ಟನ್ನು ಬಳಸುವ ಸಂದರ್ಭ. ಒಂದು ಸ್ವಾಗತ ಮಾಡುವಾಗ, ಎರಡು ಜೈಲು ಸೇರಿದಾಗ, ಮೂರು ಪಲಾಯನ ಮಾಡುವಾಗ, ನಾಲ್ಕು ಜಗಳ ಪ್ರಾರಂಭವಾದಾಗ. ಉತ್ತರ ಮೂರು ಪಲಾಯನ ಮಾಡುವಾಗ. ನಲವತ್ತ್ನಾಲ್ಕು. ಜಂಗಮ ಪದದ ವಿರುದ್ಧ ಪದವನ್ನು ಗುರುತಿಸಿ. ಒಂದು ಸ್ಥಾವರ, ಎರಡು ಅಲೆದಾಡು, ಮೂರು ಸಂಚರಿಸು, ನಾಲ್ಕು ಗೋಚರಿಸು. ಉತ್ತರ ಒಂದು ಸ್ಥಾವರ. ನಲವತ್ತೈದು. ವೃಷಭ ಪದದ ತದ್ಭವ ರೂಪ. ಒಂದು ಬಸದಿ, ಎರಡು ಬಸವ, ಮೂರು ಭವರ, ನಾಲ್ಕು ವೃಷಭ. ಉತ್ತರ ಎರಡು ಬಸವ. ನಲವತ್ತಾರು. ಅನ್ವರ್ಥನಾಮಕ್ಕೆ ಉದಾಹರಣೆಯನ್ನು ಗುರುತಿಸಿ. ಒಂದು ರಾಮ, ಎರಡು ಬೆಂಗಳೂರು, ಮೂರು ನದಿ, ನಾಲ್ಕು ವ್ಯಾಪಾರಿ. ಉತ್ತರ ನಾಲ್ಕು ವ್ಯಾಪಾರಿ. ನಲವತ್ತೇಳು. ಗೌರಿಯ ದೆಸೆಯಿಂದ ಈ ಪದದಲ್ಲಿರುವ ವಿಭಕ್ತಿ. ಒಂದು ಪ್ರಥಮ, ಎರಡು ಪಂಚಮಿ, ಮೂರು ದ್ವಿತೀಯ, ನಾಲ್ಕು ಸಪ್ತಮಿ. ಉತ್ತರ ಬಂದು ಎರಡು ಪಂಚಮಿ. ನಲವತ್ತೆಂಟು. ಗೌಡ ಪದವನ್ನು ಸ್ತ್ರೀಲಿಂಗಕ್ಕೆ ಪರಿವರ್ತಿಸಿದಾಗ. ಒಂದು ಗೋಡತಿ, ಎರಡು ಪಟೇಲಗಿತ್ತಿ, ಮೂರು ಗೌಡತಿ, ನಾಲ್ಕು ಗೂಡತಿ. ಉತ್ತರ ಮೂರು ಗೌಡತಿ. ನಲವತ್ತೊಂಬತ್ತು. ವೃದ್ಧಿ ಸಂಧಿಗೆ ಉದಾಹರಣೆಯನ್ನು ಗುರುತಿಸಿ. ಒಂದು ವನೌಷಧ, ಎರಡು ಊರೂರು, ಮೂರು ಮಳೆಗಾಲ, ನಾಲ್ಕು ಸನ್ಮಾನ. ಉತ್ತರ ಒಂದು ವನೌಷಧ. ಐವತ್ತು. ಮೈ ಪ್ಲಸ್ ತೊಳೆ ಪದವನ್ನು ಸಂಧಿ ಮಾಡಿದಾಗ ಆಗುವ ಸಂಧಿ. ಒಂದು ಆಗಮ ಸಂಧಿ, ಎರಡು ಲೋಪಸಂಧಿ, ಮೂರು ಸವರ್ಣ ದೀರ್ಘ ಸಂಧಿ, ನಾಲ್ಕು ಆದೇಶ ಸಂಧಿ. ಉತ್ತರ ನಾಲ್ಕು ಆದೇಶ ಸಂಧಿ.
ಐವತ್ತೊಂದು. ಇವುಗಳಲ್ಲಿ ಸಜಾತಿಯ ಒತ್ತಕ್ಷರವುಳ್ಳ ಪದವನ್ನು ಗುರುತಿಸಿ. ಒಂದು ಆರ್ಯ, ಎರಡು ಲಕ್ಷ್ಮಿ, ಮೂರು ಕಗ್ಗ, ನಾಲ್ಕು ಅಸ್ತ್ರ. ಉತ್ತರ ಮೂರು ಕಗ್ಗ. ಐವತ್ತೆರಡು. ಕೆಳದುಟಿ ಈ ಸಮಾ ಪದದಲ್ಲಿರುವ ಸಮಾಸ. ಒಂದು ದ್ವಿಗು ಸಮಾಸ, ಎರಡು ಅಂಶಿ ಸಮಾಸ, ಮೂರು ಕರ್ಮಧಾರಯ ಸಮಾಸ, ನಾಲ್ಕು ಕ್ರಿಯಾ ಸಮಾಸ. ಉತ್ತರ ಎರಡು ಅಂಶಿ ಸಮಾಸ. ಇರುವ ಸಾಲುಗಳ ಸಂಖ್ಯೆ. ಒಂದು ಆರು ಸಾಲುಗಳು, ಎರಡು ಮೂರು ಸಾಲುಗಳು, ಮೂರು ನಾಲ್ಕು ಸಾಲುಗಳ ಮಿತಿ ಇಲ್ಲ, ನಾಲ್ಕು ನಾಲ್ಕು ಸಾಲುಗಳು. ಉತ್ತರ ನಾಲ್ಕು ನಾಲ್ಕು ಸಾಲುಗಳು. ಐವತ್ನಾಲ್ಕು. ಉಪಮೇಯ, ಉಪಮಾನ, ವಾಚಕ, ಸಮಾನಧರ್ಮ ಈ ಅಂಶಗಳನ್ನು ಒಳಗೊಂಡ ಅಲಂಕಾರ. ಒಂದು ಪೂರ್ಣೋಪಮಾಲಂಕಾರ, ಎರಡು ರೂಪಕಾಲಂಕಾರ, ಮೂರು ಶಬ್ದಾಲಂಕಾರ, ನಾಲ್ಕು ಚಿತ್ರಕವಿತಾ. ಉತ್ತರ ಒಂದು ಪೂರ್ಣೋಪಮಾಲಂಕಾರ. ಐವತ್ತಾರು. ಇಡಿಯಿಂದ ಬಿಡಿಗೆ ಎಂಬ ಪದ್ಧತಿಯನ್ನು ಅವಲಂಬಿಸಿ ಹೇಳುವ ರೀತಿಯನ್ನು ಹೀಗೆನ್ನಬಹುದು. ಒಂದು ಖಂಡ ಪದ್ಧತಿ, ಎರಡು ಕಂಠಪಾಠ ಪದ್ಧತಿ, ಮೂರು ಅಖಂಡ ಪದ್ಧತಿ, ನಾಲ್ಕು ಸಮನ್ವಯ ಪದ್ಧತಿ. ಉತ್ತರ ಮೂರು ಅಖಂಡ ಪದ್ಧತಿ. ಐವತ್ತೇಳು. ಶ್ರವಣ, ವಾಕ್, ವಾಚನ, ಲೇಖನ ಕೌಶಲ್ಯಗಳನ್ನು ಬೆಳೆಸುವುದು ಎಂಬುದೊಂದು ಒಂದು ಮೌಲ್ಯಮಾಪನದ ಉದ್ದೇಶವಾಗಿದೆ, ಎರಡು ಬೋಧನಾ ಉದ್ದೇಶವಾಗಿದೆ, ಮೂರು ಭಾಷಾ ಬೋಧನಾ ವಿಧಾನವಾಗಿದೆ, ನಾಲ್ಕು ತರಗತಿ ಆಧಾರಿತ ಚಟುವಟಿಕೆ ಕ್ರಮ. ಉತ್ತರ ಎರಡು ಬೋಧನಾ ಉದ್ದೇಶವಾಗಿದೆ. ಐವತ್ತೊಂಬತ್ತು. ಉದಾಹರಣೆಗಳಿಂದ ಸೂತ್ರದ ಕಡೆಗೆ, ಮೂರ್ತದಿಂದ ಅಮೂರ್ತದ ಕಡೆಗೆ ಎಂಬ ನಿಯಮವಿರುವ ಪದ್ಧತಿಯನ್ನು ಹೀಗೆನ್ನುವರು. ಒಂದು ಸಂಪೂರ್ಣ ಪದ್ಧತಿ, ಎರಡು ಸಮನ್ವಯ ವಿಧಾನ, ಮೂರು ನಿಗಮನ ಪದ್ಧತಿ, ನಾಲ್ಕು ಅನುಗಮನ ಪದ್ಧತಿ. ಉತ್ತರ ನಾಲ್ಕು ಅನುಗಮನ ಪದ್ಧತಿ. ಅರವತ್ತು. ವಿದ್ಯಾರ್ಥಿಗಳ ಭಾಷಾ ದೌರ್ಬಲ್ಯಗಳನ್ನು, ಕಲಿಕಾ ಸಮಸ್ಯೆಗಳನ್ನು ಕಂಡುಕೊಳ್ಳಲು ಕೈಗೊಳ್ಳಬಹುದಾದ ಪರೀಕ್ಷೆ ಇದಾಗಿದೆ. ಒಂದು ಘಟಕ ಪರೀಕ್ಷೆ, ಎರಡು ನೈದಾನಿಕ ಅಥವಾ ದೋಷ ನಿದಾನ ಪರೀಕ್ಷೆ, ಮೂರು ವಾರ್ಷಿಕ ಪರೀಕ್ಷೆ, ನಾಲ್ಕು ನಿರಂತರ ಸಮಗ್ರ ಮೌಲ್ಯಮಾಪನ. ಉತ್ತರ ಎರಡು ನೈದಾನಿಕ ದೋಷ ವಿಧಾನ ಪರೀಕ್ಷೆ.